ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹತ್ಯೆಗೀಡಾದ ಬಂಧು ಮಿತ್ರರಿಗೆ ಕಾಂಗ್ರೆಸ್ ಘಟಕದಿಂದ ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ಮೇಣದ ಬತ್ತಿ ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ತುಮಕೂರಿನ ಟೌನ್ ಹಾಲ್ ವೃತ್ತದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನಿನ್ನೆ ಸಂಜೆ ಏಳು ಗಂಟೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹತ್ಯೆಗೀಡಾದ ಬಂಧು ಮಿತ್ರರಿಗೆ ಮೇಣದ ಬತ್ತಿಯನ್ನ ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿದರು. ಇದೇ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಉಗ್ರರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಸ್ವರ್ಗವೆಂದೇ ಹೆಸರುವಾಸಿಯಾಗಿರುವ ಕಾಶ್ಮೀರದಲ್ಲಿ ಪಕ್ಕದ ಪಾಕಿಸ್ತಾನ, ಪಾಕಿಸ್ತಾನ ಅನ್ನೋದು ಪಾಪಿಸ್ತಾನ.
ಸರ್ ಸರ್ ಬಾವುಟ ಇಳಿಸ್ಬಿಡಿ ಸರ್.
ಅವ್ರು ಏನು ದುಷ್ಕೃತ್ಯವನ್ನು ನಡೆಸಿ ಇಪ್ಪತ್ತಾರರಿಂದ ಇಪ್ಪತ್ತೇಳು ಜನರ ಹತ್ಯೆಯನ್ನು ಮಾಡಿದ್ದಾರೆ. ಆ ಉಗ್ರವಾದಿಗಳ ಈ ದುಷ್ಕೃತ್ಯಕ್ಕೆ ನಾವೆಲ್ಲರೂ ಕೂಡ ಭಾರತೀಯರು ಖಂಡಿಸುತ್ತೇವೆ. ನಾವೆಲ್ಲರೂ ಕೂಡ ಭಾರತೀಯರು, ನಾವು ಒಂದಾಗಿ ನಿಲ್ಲಬೇಕಂತ ಬೇಕಾದಂಥ ಸಮಯವಿದು. ನಾವು ಯಾವುದೇ ಜಾತಿ ಜನಾಂಗಕ್ಕೂ ಸೇರಿದವರಾದರೂ ಕೂಡ ನಾವು ಭಾರತೀಯರು. ಅದು ಯಾರೇ ತೀರ್ಕೊಂಡಿರ್ಲಿ, ಸಾವನ್ನಪ್ಪಿರ್ಲಿ, ಉಳಿಸಿದವನು ಕೂಡ ಒಬ್ಬ ಮುಸಲ್ಮಾನ ಅಲ್ಲ, ಸತ್ತವನು ಒಬ್ಬ ಹಿಂದೂ ಅಲ್ಲ. ನಾವೆಲ್ಲರೂ ಭಾರತೀಯರೆಂಬ ಭಾವನೆ ನಮಗೆ ಬರಬೇಕು. ಪಕ್ಕದ ಪಾಕಿಸ್ತಾನಕ್ಕೆ ಕೇಂದ್ರ ಸರ್ಕಾರ ಅವ್ರದ್ದೇ ಆಡಳಿತ ಇದೆ. ಅಮಿತ್ ಶಾ ಅವರಿದ್ದಾರೆ, ಸನ್ಮಾನ್ಯ ಪ್ರಧಾನಿಯವರಾದಂಥ ನರೇಂದ್ರ ಮೋದಿ ಅವರಿದ್ದಾರೆ. ಸರಿಯಾದ ಪಾಠವನ್ನು ಅವ್ರಿಗೆ ಕಲಿಸ್ಬೇಕು. ಅದಕ್ಕೆ ನಾವು ಕೂಡ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಪಾಕಿಸ್ತಾನದ ವಿರುದ್ಧ ಅದು ಯಾವ ಕ್ರಮ ಕೈಗೊಳ್ತಾರೆ, ನಮ್ಮ ಅವಶ್ಯಕತೆ ಇದ್ರೆ ನಾವು ಕೂಡ ಅದಕ್ಕೆ ಮುಂದೆ ನಿಂತು ಈ ದೇಶದ ರಕ್ಷಣೆಗಾಗಿ ನಮ್ಮ ಜೀವವನ್ನು ಕೊಡೋಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ ಅಂತ ಹೇಳ್ತಾ, ಏನಿ ದುಷ್ಕೃತ್ಯದಲ್ಲಿ ಅನೇಕ ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ, ಅವರ ಕುಟುಂಬದ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ಇದರಲ್ಲಿ ಜಾತಿ ಲೇಪನ ಮಾಡೋದು ಬೇಡ. ಕೆಲವರು ಅನೇಕ ಸುದ್ದಿ ಮಾಧ್ಯಮದವರು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ. ಸತ್ತಿರೋರು ಮುಸಲ್ಮಾನರು ಇದ್ದಾರೆ, ಹಿಂದೂಗಳು ಇದ್ದಾರೆ. ಆದ್ರೆ ನಾವು ಭಾರತೀಯರೆಂಬ ಭಾವನೆಯಿಂದ ನಾವು ಈ ದೇಶದ ಏಕತೆಯನ್ನ, ಅಖಂಡತೆಯನ್ನ ಎತ್ತಿ ಹಿಡಿಯುವಂತ ಸಮಯವಾಗಿದೆ. ನಾವೆಲ್ಲರೂ ಭಾರತೀಯರು ಈ ದುಷ್ಕೃತ್ಯವನ್ನ ಖಂಡಿಸುತ್ತೇವೆ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ.
ನಾವು ಕೇಳ್ಕೊಳ್ತಿದ್ದೀವಿ,
ಬಿಜೆಪಿ ಸರ್ಕಾರ ಬಂದಾಗಲೇ ಜಾಸ್ತಿ ಇಂಥ ಪ್ರಮಾದಗಳು ನಡೀತಾ ಇದೆ. ಯಾಕಂದ್ರೆ ಅವರು ಹೇಳ್ತಾರೆ, ನಾವು ಬಂದ್ಮೇಲೆ ಎಲ್ಲ ಯಾವುದೇ ರೀತಿ ಇಂಥ ಹತ್ಯೆಗಳಾಗದಂಗೆ ನೋಡ್ಕೊಂಡಿದೀವಿ ಅಂತ. ಆದ್ರೆ ಸುಮಾರು ಇಂಥ ಕೃತ್ಯಗಳು ಮರುಕಳಿಸ್ತಲೇ ಇದೆ. ಮತ್ತೆ ಮತ್ತೆ ಇದು ಆಗ್ಬಾರ್ದು. ಪಾಕಿಸ್ತಾನದ ಏನಾದ್ರೂ ಅವರು ಕುತಂತ್ರ ಮಾಡಿದ್ರೆ ಅವ್ರಿಗೂ ಕೂಡ ತಕ್ಕ ಒಂದು ಬುದ್ಧಿಯನ್ನು ಕಲಿಸ್ಬೇಕು. ನಮ್ಮ ದೇಶದ ಸಾರ್ವಭೌಮತೆಗೆ, ಅಖಂಡತೆಗೆ ಧಕ್ಕೆ ಬರದ ರೀತಿ ನಡೆಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಸತ್ತಿರ್ತಕ್ಕಂಥ ಎಲ್ರಿಗೂ ಅವರ ಒಂದು ಸಂಸಾರಕ್ಕೆ ಆತ್ಮಶಾಂತಿ ಆತ್ಮಶಾಂತಿ ಸಿಗಲಿ, ಎಲ್ರಿಗೂ ನ್ಯಾಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಪೋಷಕರೇ ಎಚ್ಚರ ಎಚ್ಚರ, ಇನ್ನು ಮುಗಿಯದ ಮೈಕ್ರೋ ಫೈನಾನ್ಸ್ ಅವರ ಕಾಟ. ಚಿಕ್ಕನಾಯಕನಹಳ್ಳಿಯ ಮನೆಯೊಂದಕ್ಕೆ ಹಣದ ಕಲೆಕ್ಷನ್ಗೆ ಹೋದ ಮೈಕ್ರೋ ಫೈನಾನ್ಸ್ನ ಹುಡುಗ ಬಾಲಕಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ ಘಟನೆ ನಡೆದಿದೆ. ಪೋಷಕರೇ ಎಚ್ಚರ ಎಚ್ಚರ, ಇನ್ನು ಮುಗಿಯದ ಮೈಕ್ರೋ ಫೈನಾನ್ಸ್ ಅವರ ಕಾಟ. ಹಣದ ಕಲೆಕ್ಷನ್ಗೆ ಹೋದ ಮೈಕ್ರೋ ಫೈನಾನ್ಸ್ ಹುಡುಗರು ಹದಿಹರೆಯದ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುತ್ತಿದ್ದಾರೆ. ಹೌದು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಮಸ್ತ ಮೈಕ್ರೋ ಫೈನಾನ್ಸ್ ಕಂಪನಿಯಲ್ಲೊಬ್ಬ ಕಾಮುಕನಿದ್ದಾನೆ. ನಗರದ ಮನೆಯೊಂದಕ್ಕೆ ಫೈನಾನ್ಸ್ ಹಣದ ವಸೂಲಿಗೆ ಹೋಗಿದ್ದಾನೆ. ಆಗ ಮನೆಯಲ್ಲೇ ಇದ್ದ ಚಿಕ್ಕ ಬಾಲಕಿಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಬಾಲಕಿಯ ಪೋಷಕರು ಬಂದ ಕೂಡಲೇ ಅತ್ಯಾಚಾರ ಮಾಡಲು ಯತ್ನಿಸಿದವನು ಅದೇ ಮೈಕ್ರೋ ಫೈನಾನ್ಸ್ ನಲ್ಲಿ ಕೆಲಸ ಮಾಡುವ ಮತ್ತೊಬ್ಬನ ಮೇಲೆ ದೂರು ಹಾಕಿ ಪರಾರಿಯಾಗಿದ್ದು, ನಿಜವಾದ ಆರೋಪಿಯನ್ನ ಸಮಸ್ತ ಮೈಕ್ರೋ ಫೈನಾನ್ಸ್ ಕಂಪನಿ ಮುಚ್ಚಿಡುತ್ತಿದೆ. ಸದ್ಯ ಈ ಪ್ರಕರಣ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಮಾವಾಸ್ಯೆ ಹಿನ್ನೆಲೆ ಶಿರಾ ತಾಲೂಕಿನ ಕಸಬಾ ಹೋಬಳಿಯ ಯಲಿಯೂರು ಗ್ರಾಮದ ತೋಟದ ತಪೋವನ ಶ್ರೀ ಕ್ಷೇತ್ರ ಪ್ರತ್ಯಂಗಿರಾ ದೇವಿ ದೇವಾಲಯದಲ್ಲಿ ಹೋಮ ಮತ್ತು ಸುವರ್ಣ ಸಂಕಲ್ಪ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ವೇದಬ್ರಹ್ಮ ಶ್ರೀ ಬಸವರಾಜ ಶಾಸ್ತ್ರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ಏಪ್ರಿಲ್ ಇಪ್ಪತ್ತೇಳರಂದು ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಲೋಕ ಕಲ್ಯಾಣಾರ್ಥ ಶಿರಾ ತಾಲೂಕು ಯಲಿಯೂರು ಗ್ರಾಮದಲ್ಲಿರುವ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ದೇವಾಲಯದಲ್ಲಿ ಖ್ಯಾತ ಡಾಕ್ಟರ್ ಶ್ರೀ ಗೋಪಾಲ ಶರ್ಮಾ ಗುರೂಜಿ ನೇತೃತ್ವದಲ್ಲಿ ಪ್ರತ್ಯಂಗಿರ ದೇವಿ ಹೋಮ ಸುವರ್ಣ ಸಂಕಲ್ಪ ಕಾರ್ಯಕ್ರಮ ನಡೆಯಲಿದ್ದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವಿಯ ಆಶೀರ್ವಾದ ಪಡೆಯಬೇಕು ಎಂದು ಶ್ರೀ ಕ್ಷೇತ್ರ ಧರ್ಮದರ್ಶಿಗಳಾದ ವೇದಬ್ರಹ್ಮ ಶ್ರೀ ಬಸವರಾಜ ಶಾಸ್ತ್ರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ತಿರಸ್ಕರಣಿ ದೇವತಾ ಇದಂ ನಮಃ.
ಓಂ ರಾತ್ರಿಂ ವಿಖ್ಯತಾಯತಿ ಪುರುತ್ರಾ ದೇವ್ಯಾಕ್ಷಭಿಃ.
ನಮ್ಮ ಕ್ಷೇತ್ರದ ಅಧಿನಾಯಕಿಯಾಗಿರುವ ಕ್ಷೇತ್ರನಾಥಿಯಾಗಿರುವ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಕುಲದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನ್ನ ಪೂಜ್ಯ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ, ಏನು ನಮ್ಮ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಕ್ಷೇತ್ರ ಇರುವಂಥದ್ದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರು ಗ್ರಾಮ ತೋಟದ ತಪೋವನ ವಿಶೇಷವಾದಂಥ ಕ್ಷೇತ್ರ. ಏಕೆಂದರೆ ಎಲ್ರಿಗೂ ಗೊತ್ತಿದ್ದಂಗೆ ನಾವು ಒಂದು ಚಿಕ್ಕ ಗುಡಿಸಲನ್ನ ಮುಖಾಂತರ ಈ ಕ್ಷೇತ್ರ ಇವತ್ತು ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೀತಿರೋದು, ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗ್ತಿರ್ಬೋದು. ಹೀಗೆ ನೂರಾರು ಕಷ್ಟಗಳಿಂದ ಬಂದಂಥ ಭಕ್ತರಿಗೂ ಕೂಡ ಒಳ್ಳೆಯದಾಗ್ತಿರೋದು ನೋಡಿದ್ರೆ ನಮಗೆ ಭಾಳ ಕೂಡ ಸಂತೋಷ ಆಗ್ತಾಯಿದೆ. ಏಕೆಂದರೆ ಸುತ್ತಲೂ ಹಸಿರಿನ ವನ ಇದ್ದು, ಮುಂದೆ ಹೇಮಾವತಿ ನದಿ ಹರಿತಾ ಇದ್ದು, ಅದೇ ರೀತಿ ಹಿಂಭಾಗದಲ್ಲಿ ನಮ್ಮ ಯಲಿಯೂರಿನ ಕೆರೆ ಕೂಡ ಕಾಣ್ತಾ ಇದ್ದು ವಿಶೇಷವಾಗಿರುವಂಥ ಕ್ಷೇತ್ರ. ಹಾಗೆ ಏನು ಈ ಒಂದು ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತು ಪೌರ್ಣಮಿಯಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಾವೇನು ಮಾಡ್ತಾಯಿದ್ದೀವಿ. ಇದೇ ತಿಂಗಳು ಏಪ್ರಿಲ್ಲು ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ವಿಶೇಷವಾದಂಥ ಅವತ್ತು ಪ್ರತ್ಯಂಗಿರಾ ದೇವಿ ಹೋಮ ಇದೆ. ಆ ಪ್ರತ್ಯಂಗಿರಾ ದೇವಿ ಹೋಮಕ್ಕೆ ವಿಶೇಷವಾಗಿ ನಮ್ಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಗೋಪಾಲ್ ಶರ್ಮ ಗುರೂಜಿಯವರು ಕೂಡ ಆಗಮಿಸ್ತಿದ್ದು, ಅವರ ನೇತೃತ್ವದಲ್ಲಿ ಈ ಬಾರಿ ವಿಶೇಷವಾದಂಥ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಹೋಮ ನಡೀತಾ ಇದ್ದು, ಸಾವಿರಾರು ಜನ ಸಂಖ್ಯೆಯಲ್ಲಿ ಬರುವಂಥ ನಿರೀಕ್ಷೆ ಇದೆ. ಬಂದಂಥ ಭಕ್ತಾದಿರಿಗೆ ಎಲ್ರಿಗೂ ಕೂಡ ಬೆಳಗ್ಗಿಂದಲೂ ಸಂಜೆವರೆಗೂ ದಾಸೋಹದ ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಯಾವ ಒಂದು ಸಮಸ್ಯೆಗಳಿದ್ದಾವೆ ನಿಮಗೆ, ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಒಂದು ಸಲ ಈ ಕ್ಷೇತ್ರಕ್ಕೆ ನೀವು ಬಂದೋಯ್ತು ಅಂತಂದರೆ ನಿಮ್ಮ ಒಂದು ಜೀವನವೇ ಒಂದು ಪಾವನವಾದಂತೆ. ಏಕೆಂದರೆ ಎಷ್ಟೋ ಜನ ಈಗಾಗಲೇ ಬಂದು ಈಗಲೂ ಕೂಡ ನಮ್ಮ ಮಾಧ್ಯಮ ಮಿತ್ರದವ್ರು ಹೇಳ್ತಾಯಿದ್ರು, ಯಾರೋ ಅವ್ರ ಸ್ನೇಹಿತರು ಒಬ್ರಿಗೆ ಇಲ್ಲಿ ಹೋಮ ಮಾಡ್ಕೊಂಡೋದ್ಮೇಲೆ ಚೆನ್ನಾಗಾಯ್ತು ಗುರುಗಳೇ ಅಂತ ಹೇಳ್ತಾಯಿದ್ರು. ಈ ಥರದ್ದೆಲ್ಲ ನಾವು ಕೇಳ್ತಾಯಿದ್ರೆ ಭಾಳ ಸಂತೋಷ ಆಗ್ತಾಯಿದೆ.
ನಮಸ್ತೆ ಸರ್. ನಮಗೆ ಈ ಈ ಸನ್ನಿಧಿಗೆ ನಮಗೆ ಬಂದಿದ್ದು ಒಂದು ಅದ್ಭುತವಾಗಿ ಬ ಅದ್ಭುತವಾಗಿ ಬಂತು ನಮಗಿದು. ನಮಗೆ ರಸ್ತೆ ಹೈವೇ ರೋಡಲ್ಲಿ ಹೋಗ್ಬೇಕಾದ್ರೆ ಇದು ಕಾಣಿಸ್ತು ಪ್ರತ್ಯಂಗಿರಿ ದೇವಸ್ಥಾನ ಅಂತ. ನಾವು ಏನಪ್ಪ ಅಂತ ಕೇಳಿ ಕೇಳಿದಾಗ ಇಲ್ಲಿ ಸ್ಥಾನಕ್ಕೆ ಬಂದಮೇಲೆ ಇದು ಇದು ಪ ಇದು ಇಲ್ಲಿ ಹೆಜ್ಜೆ ಇಡ್ತಿದ್ದಂಗೆ ಒಂಥರ ವಿಸ್ಮಯ ಆಯ್ತು ಸರ್ ನಮಗಂಥದ್ದು. ವಿಸ್ಮಯ ಆಗಿದೆ, ನಿಜ ಆಗಿದೆ. ನಾವು ಒಂದು ನಾಲ್ಕೈದು ಸತಿ ಬಂದಿದ್ದೀವಿ. ದಾ ನಾವು ಎರಡು ದಿನ ಬರಲಿಲ್ಲ ಅಂದರೆ ನಾಳೆ ತಾಯಿ ಕರ್ಸ್ಕೊಂತಾರೆ ನಮ್ಮನ್ನ, ನಾಳೆ ಬನ್ನಿ ನನ್ನ ಸನ್ ಸನ್ನಿಧಾನಕ್ಕೆ ಬನ್ನಿ. ನಾನು ಎರಡು ಸರಿ ಬಂದಿದ್ದೀನಿ, ನನ್ನ ಕನಸಿ ತಾಯಿ ಬಂದಿದ್ದಾಳೆ, ನಾನಿದ್ದೀನಿ ನಾನಿದ್ದೀನಿ ನನಗೆ ನಾಲ್ಕು ಸತಿ ಅದು ಅದ್ಭುತ ಶಕ್ತಿ ಇದೆ ಸರ್ ಅದಂತೂ. ನಾವು ಬಂದಾಗಿಂದ ನಮಗೆ ಮನಸ್ಸಿಗೆ ಒಂದು ಒಳ್ಳೆಯ ಇದು ಸಂತೋಷ ಆಗಿದೆ. ಆಮೇಲೆ ಒಂದು ಏನಾದರೂ ನಾವು ಅಂದ್ಕೊಂಡೆ ಇಲ್ಲಿ ಬಂದರೆ ಆ ಕೆಲಸ ಆಗುತ್ತೆ ಸರ್. ಅದು.
ಅಂತ ಈ ತಾಯಿ ಮೊರೆ ಹೋದ್ರಿ ಸರ್?
ಸರ್, ನಂಗೆ ಕಷ್ಟ ಅಂತಲ್ಲ, ನಾನು ಏನೋ ಒಂದು ನಾನು ನಂದು ಅಭ್ಯಾಸ ಇದೆ ಸರ್. ಯಾವುದೇ ಒಂದು ಸನ್ನಿಧಾನಕ್ಕೆ ಬಂದರೆ ನಾನು ಇದು ಬಂದೇ ಬರ್ತೀನಿ ಇಲ್ಲಿ. ನಾವು ನಮ್ಮ ನಮ್ಮ
ಒಟ್ಟಾರೆ ನಿಮ್ ನಿಮಗೆ ಯಾವ್ದಾನ ಕ್ಷೇತ್ರ ಕಾಲಿಕ್ತಾಗ ಅಲ್ಲಿ ನಿಮಗೆ ಶಾಂತಿ ನೆಮ್ಮದಿ ದೊರೆತಾಗ ನೀವು ಹ್ಮ್ ಹ್ಮ್ ಹ್ಮ್
ಶಾಂತಿ ಒಂದು ಒಂಥರ ಒಂದು ಮನಸ್ಸಿನ ನೆಮ್ಮದಿ ಸರ್. ತಾಯಿ ಕರ್ಸ್ಕೊಂತಾಳೆ ನಮ್ಮನ್ನು, ಬನ್ನಿ ನೀವು ಹೋಗಿ ಅಲ್ಲಿ ನಮ್ಮ ನಾನಿದ್ದೀನಿ, ನನಗೆ ಕನ್ಸೋಸಕ್ಕೆ ಬಂದಿದ್ದಾರೆ ತಾಯಿಗಳು.
ಹ್ಮ್ ಯಾವ ಯಾವ ರೂಪದಲ್ಲಿ ಬಂತು?
ಸರ್ ನಾನಿದ್ದೀನಿ ನಾನಿದ್ದೀನಿ, ನಮಗೇನು
ಹಾಂ, ಯಾವ ಉದ್ದೇಶಕ್ಕೋಸ್ಕರ ಯಮ್ಮ ಬಂತು ಅಂತ ತಾಯಿ ಬಂತು?
ಉದ್ದೇಶ ಅಂದಿಲ್ಲ ಸರ್. ನಾನು ನನಗೆ ನಾವು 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 ಮನೆಗಿದ್ದಾಗ ನಾನು ಕರ್ಸ್ಕೊಂಡಾಗ ನಾನಿದ್ದೀನಪ್ಪ ನಿನಗೆ, ನಾನಿದ್ದೀನಿ, ನಾನಿದ್ದೀನಿ, ನಾನು ನಾನು ನೋಡ್ಕೊಳ್ತೀನಿ ನಿಮ್ಮನ್ನು.
ಹಾಂ ಹ್ಮ್ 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 ಹ್ಮ್
ಅದೊಂದು ಅಭಯ ಕೊಟ್ಟಿದ್ದೀನಿ, ಬೆಳಗಿನ ಜಾವತ್ತು ಅಭಯ ಕೊಟ್ಟಿದ್ದಾರೆ ಸರ್ ನಮಗಂತೂ.
ಅಲ್ಲ, ಏನೋ ಒಂದು ಕಷ್ಟ ಇದ್ದಕ್ಕೆ ತಾಯಿ ನಿಮಗೆ ಬಂದ್ರ ಅಂತ.
ಇಲ್ಲ, ನಾನೇ ಪೂಜೆ ಮಾಡಿಸಿ ಇನ್ನ
ಸರ್ ಪೂಜೆ ಮಾಡಿಸಿದ್ದೀನಿ ಸರ್ ಇಲ್ಲಿ,
ಹ್ಮ್ ಹ್ಮ್
ಮಾಡಿ
ನನ್ನ ಮಗಳಿಗೆ ಒಳ್ಳೇದಾಗಲಿ ನಮ್ಗೆ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸಿದ್ದೀನಿ.
ಹ್ಮ್
ಅದು ಪ್ರತಿಫಲ ಇದೆ ಸರ್ ಅದು.
ಹ್ಮ್ ಈಗ ಬರೋ ಭಕ್ತಾದಿಗಳಿಗೆ ಆ, ಈ ಶ ತಾಯಿಯ ಶಕ್ತಿ ಬಗ್ಗೆ ಹೇಳೋದಾದ್ರೆ ಯಾಕೆ ಇಲ್ಲಿ ಭಕ್ತಾದಿಗಳು ಬರ್ಬೇಕು ಸರ್?
ಹ್ಞೂ ಸರ್, ಭಕ್ತಿಯ ಒಂದು ನಂಬಿಕೆ ಸರ್ ಅಷ್ಟೇ, ತಾಯಿ ನಂಬಿಕೆ. ಎಷ್ಟೋ ಜನ ಬರ್ತಾರೆ, ಎಲ್ಲ ಎಲ್ಲೆಲ್ಲೋ ಹೋಗ್ತಾರೆ. ಇದು ನಮಗೆ ಸಿರಾದಲ್ಲಿ ಹತ್ರ ಇರೋದ್ರಿಂದ ನಾವೆಲ್ಲೋ ಹೋಗ್ಬೇಕಾಯ್ತು, ಪ್ರತ್ಯೇಕ ದೇವಸ್ಥಾನ ಇಲ್ಲ ಅಂದಿದ್ರೆ ಇದು ಒಂದು ಶಕ್ತಿ ಶಕ್ತಿ ದೇವತೆ ಇದು ನಮಗೊಂದು ಶಕ್ತಿ ಕೊಟ್ಟಿದ್ದಾಳೆ ಇಲ್ಲಿ.
ಸಿಂಧೂ ನದಿಯಲ್ಲಿ ಭಾರತೀಯರ ರಕ್ತ ಹರಿಯುತ್ತದೆ ಎಂದು ಪಾಕಿಸ್ತಾನದ ಪೀಪಲ್ಸ್ ಪಾರ್ಟಿಯ ಮುಖ್ಯಸ್ಥ ಬಿಲಾವಲ್ ಭುಟ್ಟೋ ಭಾರತದ ವಿರುದ್ಧ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ. ಪಹಲ್ಗಾಮ್ ದುರಂತಕ್ಕೆ ಪಾಕಿಸ್ತಾನವನ್ನ ದೂಷಿಸಲಾಗುತ್ತಿದೆ. ತಮ್ಮ ಅಸಹಾಯಕತೆ ಮುಚ್ಚಿಕೊಳ್ಳಲು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಸಿಂಧೂ ನದಿ ನೀರನ್ನ ವಿನಾಕಾರಣ ನಿಲ್ಲಿಸಲಾಗಿದೆ. ಸಿಂಧೂ ನದಿ ಪಾಕಿಸ್ತಾನಕ್ಕೆ ಸೇರಿದೆ, ಅದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆ ನದಿಯಲ್ಲಿ ನೀರು ಹರಿಯಬೇಕು, ಇಲ್ಲದಿದ್ದರೆ ಅವರ ರಕ್ತ ಹರಿಯುತ್ತದೆ ಎಂದು ಭುಟ್ಟೋ ಪ್ರತಿಕ್ರಿಯಿಸಿದ್ದಾರೆ.
मोदी ने पाकिस्तान को झूठे इल्जामात पाकिस्तान पे लगाए हैं कि ये इस दहशतगर्दी के वाकया के पीछे है और इसकी वजह से इन्होंने ऐलान किया है कि ये इनका एक तरफा फैसला है कि जो इंडस वाटर ट्रीटी है, जो मुआहिदा हुआ पाकिस्तान और भारत के दरमियान, जिसके तहत भारत ये मान चुका कि मान चुका कि सिंधु आपका है, सिंधु पाकिस्तान का है। मोदी ने और उनकी हुकूमत ने ऐलान किया कि अब वो ये मुआहिदा नहीं मानते। और मैं सखर में इसी सिंधु दरिया के साथ खड़े होके भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ऐसे नहीं हो सकता, ऐसे नहीं हो सकता कि एक दिन तू उठ जाए और ये फैसला करे कि आप इंडस वाटर ट्रीटी को नहीं मानते हैं।
ಪಾಕಿಸ್ತಾನದಲ್ಲಿರುವ ರಷ್ಯಾದ ರಾಯಭಾರಿ ಕಚೇರಿ ರಷ್ಯನ್ ನಾಗರಿಕರು ಪಾಕಿಸ್ತಾನಕ್ಕೆ ಪ್ರಯಾಣಿಸುವುದನ್ನು ತಡೆಯುವಂತೆ ಶಿಫಾರಸು ಮಾಡಿದೆ. ಪಹಲ್ಗಾಮ್ ದಾಳಿ ಹಿನ್ನೆಲೆ ಈ ಪ್ರಕಟಣೆ ಹೊರಡಿಸಲಾಗಿದೆ. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ರಷ್ಯಾದ ರಾಯಭಾರಿ ಕಚೇರಿ, ಪಾಕ್ ಭಾರತದ ಸಂಬಂಧಗಳಲ್ಲಿ ಹೊಸ ಬಿಕ್ಕಟ್ಟು ಎದುರಾದ ಹಿನ್ನೆಲೆ ಪರಿಸ್ಥಿತಿ ಸ್ಥಿರವಾಗುವವರೆಗೆ ರಷ್ಯಾದ ನಾಗರಿಕರು ಪಾಕಿಸ್ತಾನಕ್ಕೆ ಭೇಟಿ ನೀಡುವುದನ್ನು ತಾತ್ಕಾಲಿಕವಾಗಿ ತಡೆಯಬೇಕೆಂದು ನಾವು ಶಿಫಾರಸು ಮಾಡುತ್ತೇವೆ ಎಂದು ಹೇಳಿದೆ. ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿರುವ ಶಂಕೆಯ ಮೇಲೆ ಮೂವರು ಉಗ್ರರ ಮನೆಯನ್ನ ಭದ್ರತಾ ಪಡೆ ಧ್ವಂಸ ಮಾಡಿದೆ. ಇದರೊಂದಿಗೆ ಭಾರತೀಯ ಸೇನೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐವರು ಉಗ್ರರ ಮನೆಯನ್ನ ಉಡಿಸ್ ಮಾಡಿದೆ. ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದ ಈ ಐವರು ಉಗ್ರರ ಮನೆಯನ್ನ ಸೇನೆ ಕೆಡವಿದೆ. ಇವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನದಿಂದ ತರಬೇತಿ ಪಡೆದು ಇತ್ತೀಚೆಗೆ ಕಾಶ್ಮೀರದ ಕಣಿವೆ ಪ್ರವೇಶಿಸಿದ್ದರು ಎಂದು ತಿಳಿದುಬಂದಿದೆ. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.